ಹೆಂಗಿರುತ್ತೆ ಈ GBAದಲ್ಲಿ ಓಡಾಡುವ ಮಷೀನು? ಅಂದ್ರೆ ಒಂದು ಚೂರು ಕಡ್ಡಿ ಕಸ ಏನೂ ಉಳ್ಸಲ್ರಿ ಸರ್?
ಮೇಡಮ್, ರಸ್ತೆ ಗುಡಿಸೋ ಅಂಥದ್ದು ವ್ಯಾಕ್ಯೂಮ್ ಕ್ಲೀನರ್ ಥರ ದೊಡ್ಡ ಸೈಜಿನ ವ್ಯಾಕ್ಯೂಮ್ ಕ್ಲೀನರ್ ಅಷ್ಟೇ ಅದು.
ಹೆಂಗಿರುತ್ತದು? ಹೆಂಗೆ ರಸ್ತೆ ಗುಡ್ಸೋದು? ಹಾಂ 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 ಅಂದ್ರೆ ನಮ್ಮ ಪೌರ ಕಾರ್ಮಿಕರಿಗೆ ಏನು ಕೆಲಸ ಇರಲ್ಲ?
ತಾವು ನೋಡಿರ್ತೀರ, ರಾತ್ರಿ ಹೊತ್ತು ಪೌರ ಕಾರ್ಮಿಕರ ಕೆಲಸ ಇರುತ್ತೆ ಇದು ರಸ್ತೆಗಳನ್ನ ಕ್ಲೀನ್ ಮಾಡೋಕ್ಕೆ, ಮುಖ್ಯ ರಸ್ತೆಗಳನ್ನ
ಹಾಂ ಹಾಂ
ಮತ್ತೆ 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 ಇದರಲ್ಲಿ ಹುಬ್ಳಿ
ಕ್ಲೀನ್ ಮಾಡುವಂಥದ್ದಕ್ಕೆ.
ತಡೀರಿ ಸರ್, ನಮ್ಗೆ
ಸರ್, ಹುಬ್ಳಿ ಧಾರವಾಡದಲ್ಲಿ ಯಾಕೆ ಸರ್ ಪರ್ಚೇಸ್ ಮಾಡಿದ್ರು ಮೇಡಮ್?
ಮುಖ್ಯ ರಸ್ತೆ
ತಡೀರಿ ಸರ್, ನೀವು ನಮ್ಗೆ
ಯಾಕೆ ಮೇಡಮ್ ಪರ್ಚೇಸ್ ಮಾಡಿದ್ರು?
ಮುಖ್ಯ ಹುಬ್ಳಿನಲ್ಲಿ ಕಾರ್ಪೊರೇಷನ್
ಮಾಹಿತಿ ಇಲ್ಲ ಸರ್. ಜನರಿಗೆ ಒಂದು ಕ್ಯೂರಿಯಾಸಿಟಿ ಇರಲ್ವಾ ಪ್ರದೀಪ್
ಅಲ್ಲ, ಅಲ್ಲೂ ಬಾಡಿಗೆ
ಅಲ್ಲ, ಒಂದ್
ಅವರೇ?
ಹೋಯ್ತಲ್ಲ.
ಒಂದ್ ನಿಮಿಷ, ಜನರಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಹೆಂಗ್ ಕೆಲಸ ಮಾಡುತ್ತೆ ಅಂತ.
ನಿಮಿಷ ರೀ, ಹುಬ್ಳಿನಲ್ಲಿ
ನೀವು ಭಾರಿ ಮಿಷಿನ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಕೋಟಿಗಟ್ಟಲೆ ಕೊಟ್ಟು ತರೋ ಮೆಷಿನು ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ ಸರ್, ಈಗ ನಮ್ಮ ಚಾಮರಾಜಪೇಟೆಯಲ್ಲಿ ನಮ್ದು MGK Murthy layout road sir, ಆ ರೋಡಿಗೆ ಬರ್ತದ ಆ ಮಿಷನು?
ಗಲ್ಲಿ ರೋಡಿಗಲ್ಲ ಮೇಡಮ್ ಇರೋದು, ನಾನು ಅದನ್ನೇ ಹೇಳಿದ್ದು, ಮೇನ್ ರೋಡ್ಗೆ.
ಗಲ್ಲಿ ರೋಡ್ಗಲ್ವಾ? Dollars colony, dollars
main road dollars ಯಾಕೆ ಈ ಮುಖ್ಯ ರಸ್ತೆ ನಿಮ್ಮ ಕಚೇರಿ ಎದುರುಗಡೆ ದೊಡ್ಡ ರೋಡ್ ಇಲ್ವಾ?
ಹಾಂ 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 ಇಲ್ಲಿ ಅಂದ್ರೆ ಅಲ್ಲಿ ಪೌರ ಕಾರ್ಮಿಕ ಮಷಿನ ಎಲ್ಲ ಕಸ ಎಲ್ಲ ತಗೊಂಡು ಹಾಂ ಹಾಂ
ಇದನ್ನ ಸ್ವೀಪ್ ಮಾಡೋದು ಬೇಡವಾ? ಸೊ ಇದನ್ನ ಮಿಷಿನಲ್ಲಿ ಮಾಡಿಸುವಂಥದ್ದು. ಮಷೀನ್ ಎಲ್ಲ ಕಸ ತಗೊಳ್ಳಲ್ಲ, ಮಷೀನ್ ಒಳಗಡೆ ಎರಡು ಇದಿರುತ್ತೆ, ಬುಷಸ್ ಇರುತ್ತೆ, ಅದು ತಿರುಗ್ತಾ ಹೋಗ್ತಾ ಇರುತ್ತೆ.
ಹಾಂ ಹಾಂ ಏನ ಎಲ್ಲ ಸಕ್ ಮಾಡುತ್ತೆ, ಎಲ್ಲ ಕಸನ ಸಕ್ ಮಾಡುತ್ತೆ.
ಅದರೊಳಗೆ ಇದನ್ನ ಏನ್ ವ್ಯಾಕ್ಯೂಮ್ ಕ್ಲೀನರ್ ತರ ಎಳೆಯುತ್ತೆ, ಅದು ಗಾಳಿ ಸಕ್ ಮಾಡುತ್ತೆ, ಕಸ ಮಣ್ಣು ಈ ಥರದ್ದೆಲ್ಲ ಇದನ್ನ ಸಕ್ ಮಾಡುತ್ತೆ.
ಹಾಂ
ಅದನ್ನ ಡಂಪಿಂಗ್ ಯಾರ್ಡಿಗೆ ತೊಗೊಂಡೋಗಿ ಹಾಕ್ತಾರೆ.
ಸಕ್ ಮಾಡಿ. ಹ್ಞೂ ಹ್ಞೂ ಹಾಗಾದ್ರೆ ನಿಮ್ಗೆ ಜನನೇ ಬೇಕಾಗಿಲ್ಲ, ಎಲ್ಲ ಮಷಿನ್ ಮಾಡ್ತವೆ, ಎಲ್ಲ ಮಷಿನ್ ಮಾಡ್ತವೆ.
ಸೊ ಇದನ್ನ ಮಾಡೋದಕ್ಕೆ, ನಿರ್ವಹಣೆ ಮಾಡೋದಕ್ಕೆ ಏಜೆನ್ಸಿ ಅವ್ರಿಗೆ ಕೊಟ್ಟಿರುವಂಥದ್ದು. 7 ಜನನೂ ಬೇಕಲ್ಲ, ಅದು ನಿರ್ವಹಣೆ ಯಾರು ಮಾಡ್ತಾರೆ? ಗಾಡಿ ಓಡ್ಸಕ್ ಡ್ರೈವರ್ ಬೇಡವಾ?
ನನಗಂತೂ ಕೆಟ್ಟ ಕ್ಯೂರಿಯಾಸಿಟಿ ಇದೆ ಅಪ್ಪ, ಈ ಮಷಿನ್ಗಳು ಎಷ್ಟು ಉಪಯೋಗ ಆಗ್ತವೆ, ಇದಕ್ಕೆ ಇಷ್ಟು ದುಡ್ಡು ಸುರಿದಿರೋದು, ಇಷ್ಟು ದುಡ್ಡು ಸುರಿದಿರೋದ್ರಿಂದ ಇದು ಯಾವ ಲೆವೆಲ್ಗೆ ಕೆಲಸ ಮಾಡುತ್ತೆ, is it worth or not, ಅದ್ರ ಬಗ್ಗೆ ಜನರ ಕ್ಯೂರಿಯಾಸಿಟಿ ಇದೆ.
ಅದು ಮಷಿನ್ಗಳು ಆಲ್ರೆಡಿ ಯೂಸ್ ಮಾಡ್ತಿದ್ದಾರೆ. 7 ವರ್ಷಕ್ಕೆ 45
ಯಂಗ್ಸ್ಟರ್ ಎಂಪವರ್ಮೆಂಟ್ ಪಾರ್ಟಿ ಎಲ್ಲಿದೆ ಅದು?
ಪಾರ್ಟಿ ನಮ್ಮದು ಇಲ್ಲಿ ಬೆಂಗಳೂರಲ್ಲೇ ಸ್ಟಾರ್ಟ್ ಆಗಿರೋದು. ನಾವು ಹೊಳೆ ನರಸೀಪುರದವರು.
ಓಕೆ ಓಕೆ
ರಾಜ್ಯಾದ್ಯಂತ 96 MLA ಕ್ಯಾಂಡಿಡೇಟ್ಗಳನ್ನ ನಿಲ್ಲಿಸಿ ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಕೊಟ್ಟು ಇವತ್ತು ನಾವೇ ಗತಿ ಇಲ್ದಂಗೆ ಕೂತಿದ್ದೀವಿ.
ಹಾಂ
ಒಂದು
ಏನು ಸರ್
ನಮಗೆ
ಯಾಕಂದ್ರೆ ಒಂದು ಬೆಂಬಲ ಕೊಡಬೇಕಾದ್ರೆ ನಿಮಗೆ ನಿಮ್ಮ ಹತ್ರ ಸಪೋರ್ಟ್ ಇದೆ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಜನ ಇದೆ ಅಂತ ಹೇಳಿದ್ರೆ ಬಂದು ಸಪೋರ್ಟ್ ಕೇಳೋ ರೀತಿ ಬೇರೆದಿರುತ್ತೆ.
ಅದೇ MLA candidate ನಿಲ್ಸಿ ನಮಗೆ
ನೀವು ಅಧಿಕಾರಕ್ಕೆ ಬಂದ್ಮೇಲೆ ಈಗ ಇವರು ಹೇಳಿದ್ರು ಪ್ರದೀಪ್ ಅವರು, ಗಾಡಿಗಳಿದೆ ಅಂತ, ನೀವು ಗಾಡಿಗಳನ್ನೇ ನಾನು ನೋಡಿಲ್ಲ ರಸ್ತೆ ಗುಡಿಸೋದು ಅಂತ ನೀವು ಹೇಳಿದ್ರಿ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ ವಿಚಾರವಾಗಿ ಆ ಗಾಡಿಗಳು ಬಂದವೆ, ಆದ್ರೆ ನಾವು ನೋಡಿಲ್ಲ ಅಷ್ಟೇ.
ಹ್ಞೂ
ಏ ತಿಳ್ಕಳಿ.
ಆಮೇಲೆ ಇವರು 4% ರಿಸರ್ವೇಶನ್ ಅಂತ ಮುಸಲ್ಮಾನರಿಗೆ ನಾವು ಕಾಂಗ್ರೆಸ್ ಪಕ್ಷ ಏನ್ ಮಾಡಿದಾರಂದ್ರೆ, ನಾನು ಒಬ್ಬ ಮುಸ್ಲಿಮ್ಸ್ ಆಗಿ ನಮ್ಗೆಲ್ಲ ಲೀಸ್ಗೆ ಹಾಕಿಸ್ಕೊಂಡವ್ರು ಅವರು. ಅವ್ರು ಇರೋ ಗಂಟ ನಾವು ಮುಸಲ್ಮಾನರು ಅವ್ರಿಗೆ ಓಟ್ ಹಾಕ್ಬೇಕು,
ನಾವ್ಯಾಕೆ ಯೂಸ್ ಹಾಕ್ಸ್ಕೊಳ್ಳೋಣ ರೀ?
ಹಾಂ
ಬೇರೆ ಆಪ್ಷನ್ ಇಲ್ವಲ್ಲ. ಯಾಕಂದ್ರೆ ಜನಗಳಿಗೆ ಆ ಥರ.
let him finish.
ಈಗ ಅದೇ ವಿರೋಧವಾಗಿ IMA ಹಗರಣ ಯಾಕಾಯ್ತು ಅಂತ ಹೇಳಿದ್ರೆ ಅದು BJP ಅವ್ರು ಎತ್ತಿದ್ದು ಅಂತ ಹೇಳ್ತಾರೆ. ಹಗರಣ ಮಾಡಿರೋರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ. ಆಮೇಲೆ ವಾಲ್ಮೀಕಿ ಹಗರಣ ಆಯ್ತು ಅಂತ, ಹಾ ಹೌದು.
ಮಂತ್ರಿಗಳಾಗಿದ್ದಾರೇನೋ ಪಾಪ.
ರೋಷನ್
ಬಹಳಷ್ಟು ನೀವು ಜನಗಳ ಪರವಾಗಿ ಒಂದು ಧ್ವನಿಯಾಗಿ ರಾಜ್ಯದಲ್ಲಿ ಒಂದು ನೀವು ನಿಮ್ಮನ್ನ ರಾಜ್ಯ ಹೇಳಬೇಕು ಅಂತ ಹೇಳಿದ್ರೆ ಪೊಲಿಟಿಷಿಯನ್ಸ್ಗೆ ಒಂದು ಫ್ಯಾನ್ ಅಂತ ಇರ್ತಾರೆ, ಆಮೇಲೆ ಸಿನಿಮಾ ಆರ್ಟಿಸ್ಟ್ಗಳಿಗೆ ಒಂದು ಫ್ಯಾನ್ ಅಂತ ಇರ್ತಾರೆ. ಇಡೀ ರಾಜ್ಯವನ್ನು ಒಂದು ಫ್ಯಾನ್ ಆಗಿ ಸೇರೋದಂದ್ರೆ ನಿಮಗ್ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಯ್ಯಯ್ಯ, ನೀವು ಅದನ್ನೇ ಹೇಳ್ತಿದ್ದೀರಾ, ನಾನು ಏನೋ ಹೇಳ್ತಿದ್ದೀರ
ನಾನೊಬ್ಬ ಪೊಲಿಟಿಷಿಯನ್ ಆಗಿ ನಾನೊಬ್ಬ ಪೊಲಿಟಿಷಿಯನ್ ಆಗಿ, ಯಾಕಂದ್ರೆ ಪೊಲಿಟಿಕ್ಸ್ ಅಂದ್ರೆ ನಮಗೆ ಬಹಳ ಇಷ್ಟ. ಯುವಕರು ಇವತ್ತಿನ ಕಾಲದಲ್ಲಿ 30-30 ವರ್ಷ ದುಡಿದ್ರೂ ಕೂಡ ಈ JCP ಪಕ್ಷಗಳಲ್ಲಿ ಯಾವತ್ತೂ ಕೂಡ ಆ ಯುವಕರನ್ನ ಮುಂದೆ ಬರುವಂತ ಅವಕಾಶ ಕೊಡಲ್ಲ. ಸೊ ಹಾಗಾಗಿ ನಾನು ಹೇಳೋದೇನಂದ್ರೆ, ಇವತ್ತು ಬಹಳ ಮುಖ್ಯವಾಗಿ ಇವರ ಸಾಧನೆಗಳೆಲ್ಲ ಜನ ನೋಡಿದ್ದಾರೆ. ಮುಂದಿನ ವರ್ಷ ಇವ್ರಿಗೆ ಬರೋ 2028ಕ್ಕೆ ತೋರಿಸ್ತಾರೆ.
ಮನೆ ಕಳಿಸ್ತಾರಾ?
ಅದು ಅವ್ರಿಗೆ ಸೇರಿದಲ್ಲ, ಯಾಕಂದ್ರೆ ನಾವು ಹೇಳಂಗಿಲ್ವಲ್ಲ.
ಹ್ಮ್ ಹ್ಮ್
ನಾವು ಹೇಳಿದ್ರೆ ನಾವು ಮುಸಲ್ಮಾನ್ ಆಗಿ ಕಾಂಗ್ರೆಸ್ ಕಾ ಖಿಲಾಫ್ ಬೋಲ್ಯಾ ಅಂತಾರೆ, ಯಾಕಂದ್ರೆ ನಮ್ಗೆ ಲೀಸ್ಗೆ ಹಾಕೊಂಡಿದಾರಲ್ಲ, ಜಿ ಹುಜೂರ್ ಅಂತ ಹೇಳ್ಬೇಕು ನಾವು.
ಹ್ಮ್ ಜಿ ಹುಜೂರ್ ಅನ್ಬೇಕಾ
ಸೊ ಮುಖ್ಯವಾಗಿ ಮೇಡಮ್, ಇವತ್ತು ರಾಜಕಾರಣದಲ್ಲಿ ಎಲ್ಲಾ ಪಕ್ಷಗಳಿಗೂ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ಈ ದೇಶದ ಬೆನ್ನೆಲುಬು ಅಂತ ಹೇಳಿದ್ರೆ ರೈತರು. ಆ ರೈತರೇ ಕಷ್ಟದಲ್ಲಿದ್ದಾರೆ, ಅವರ ಶಾಪ ಯಾರಿಗೂ ಕೂಡ ಬಿಡೋದಿಲ್ಲ. ಅಂಥವ್ರು 300 ಕೋಟಿ ಸಕ್ಕರೆ ಕಾರ್ಖಾನೆ 300 ಕೋಟಿಯಲ್ಲಿ ಇದೆ, ಅದನ್ನ 800 ಕೋಟಿ ಸಾಲ ಆಗಿದೆ ಅವ್ರದ್ದು. ಈ ರೈತರಿಗೆ ಕೊಡುವಂತ ಸಾಲ ಮನ್ನಾ ಯಾವುದೇ ರೀತಿ ಆಗಿಲ್ಲ. ಇದಕ್ಕೆ ನಾನು ಹೇಳೋದು
ಸರ್, ನೀವು ಈ 100ಗೆ ಎಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ಕೊಡ್ತೀರಿ ಅವ್ರ ಸಾಧನೆ?
ಮೇಡಮ್, ಅವ್ರಿಗೆ 100ಗೆ 100 ಕೊಡಬೇಕು. ಯಾಕಂತ ಹೇಳಿದ್ರೆ ಅವ್ರು ಎಲ್ಲಾ ಕೆಲಸನೂ ಮಾಡಿದ್ದಾರೆ. ಜನಗಳ ಹತ್ರ ಕೇಳಬೇಕು ಅಂತ ಹೇಳಿದ್ರೆ ಒಂದು 3-2% ಕೊಡ್ಬೋದು ಮೇಡಮ್.
ಇವತ್ತು ತಾವು ಹೇಳ್ದಂಗೆ ತಾವೇ ಎಲ್ಲ ಹೇಳಿದ್ರಿ, 80% ಇವತ್ತು ಅವರು ಹೇಳ್ತಾ ಇರೋದು, ಗುತ್ತಿಗೆದಾರರು ಹೇಳ್ತಾ ಇರೋದು 80% ಅಷ್ಟು ಮಟ್ಟಕ್ಕೆ ಇವರು ಹೋಗಿದ್ದಾರೆ.
80% ಅಂದ್ರೆ ಮಣ್ಣು ತಿನ್ಬೇಕಾಗತ್ತೆ ಸರ್.
ಆಮೇಲೆ SC ST ಹಣವನ್ನು ಅವರಿಗೆ ಗೊತ್ತಿಲ್ಲ, ಎಲ್ಲ ಯಾಮಾರಿಸ್ಬಿಟ್ಟು ಅವ್ರ ಹಣ ಎಲ್ಲ ಲೂಟಿ ಹೊಡಿತಾರೆ. ಎಲ್ಲ ಇಲಾಖೆಗಳಲ್ಲಿ ಒಂದು ಇಲಾಖೆಗಳು ಇವ್ರು ಬಿಟ್ಟಿಲ್ಲ, ಅಷ್ಟು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಆಶಾ ಕಾರ್ಯಕರ್ತರು ಸಂಬಳ ಇಲ್ಲ, ಔಟ್ಸೋರ್ಸಲ್ಲಿ ಕೆಲಸ ಮಾಡೋರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ, 3 ತಿಂಗಳಾದರೂ ಕೊಡ್ತಾಯಿಲ್ಲ. ಹೆಣ್ಮಕ್ಳು ಹೆಂಗೆ ಜೀವನ ಮಾಡ್ತಾರೆ ಮೇಡಮ್? ಅವ್ರು ಹೇಳ್ದಾಗೆ 2% 3% ಎಲ್ಲ ಅವ್ರಿಗೆ ಕೊಡಲಿಕ್ಕೆ ಇದಿಲ್ಲ ಮೇಡಮ್. ಅಷ್ಟು ನಾನಿಲ್ಲ, ಎರಡು ಅವರ ಮೂರಾದರೂ ಕೊಟ್ಟವ್ರು ನಾನು ಎರಡು ಕೊಡೋಕ್ಕಿಲ್ಲ ಮೇಡಮ್.
100ಗೆ ನೀವೆಷ್ಟು ಕೊಡ್ತೀರಿ ಸರ್?
ನಿಮ್ಗೆಲ್ಲರಿಗೂ ಗೊತ್ತಿತ್ತು, ಸಾರಿಗೆ ಇಲಾಖೆ ದಿವಾಳಿ ಎದ್ದೋಗಿತ್ತು ಅವತ್ತಿನ ದಿವಸ. ನಮ್ಮ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಹೇಳ್ತಾ ಇದ್ರು ಖಾಸಗೀಕರಣ ಮಾಡಬೇಕು ಅನ್ನೋದನ್ನು. ಅಂಥ ಇಲಾಖೆಯನ್ನು ಇವತ್ತಿನ ದಿವಸ ಶಕ್ತಿ ಯೋಜನೆ ಇಷ್ಟೊಂದು ಫ್ರೀ ಕೊಟ್ಟರೂ ಸಹ ಇವತ್ತು ಸದೃಢವಾಗಿ ನಡೆಯೋ ಒಂದು ರೀತಿಯಲ್ಲಿ ಮಾಡ್ದಿರೋದು ಅದೇ ಸಾರಿಗೆ ಇಲಾಖೆಯ ಸಚಿವರು. ಸೊ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ತಗೋಬೋದು. ಏನು ಮಾಡಿಲ್ಲ ಅನ್ನೋದಕ್ಕೆ, ಎಲ್ಲ ಮಾಡಿ ತೋರಿಸಿದ್ದೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಆದರೆ ಈ ಒಂದು ಕಾರ್ಯಗಳನ್ನು, ಈ ದೇವಸ್ಥಾನದ್ದು, ಈ ಮುಜರಾಯಿ ಇಲಾಖೆಯನ್ನು ಈ ಮಟ್ಟಿಗೆ ಈ BJPಯವರು ಯಾಕೆ ಮಾಡಿರಲಿಲ್ಲ ಮೇಡಮ್ ಈ ಮೊದಲು?
ಹ್ಮ್
ರಾಜಣ್ಣ ಅವರು ಹೇಳಿದರೆ ಮುಸ್ಲಿಂ ಸಮುದಾಯಕ್ಕೆ ಆಪ್ಷನ್ ಇಲ್ಲ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಯಾವ ತರ ಒಂದು ಮಾತಂದ್ರೆ, ಅಧಿಕಾರಕ್ಕೆ ಬಂದಿರೋದೇ ಒಂದು ಮುಸ್ಲಿಂ ಮತ್ತು ದಲಿತ ಸಮುದಾಯದಿಂದ ಈ ಸರ್ಕಾರ. ಆದ್ರೆ ಮುಸ್ಲಿಂ ಸಮುದಾಯಕ್ಕೆ ಒಂದು ಕಡೆಗಣಿಸ್ಲಿ ಓಕೆ, ಆದ್ರೆ ಓಪನ್ ಆಗಿ ಹೇಳ್ತಾರೆ ಮುಸ್ಲಿಂ ಕಮ್ಯುನಿಟಿ ಏನು ವ್ಯಾಲ್ಯೂಯೇಷನ್ ಇಲ್ಲ ಅಂತ. ಅದು ನಮಗೊಂದು ತುಂಬಾ ಹರ್ಟ್ ಆಗಿದೆ.
ವಕ್ಫ್ ಭೂಮಿಗಳನ್ನ ಉಳಿಸ್ತೀವಿ ಅಂತ ಹೇಳ್ಬಿಟ್ಟು ಮುಸಲ್ಮಾನರ ವಿರುದ್ಧ ಇಷ್ಟೆಲ್ಲ ಹೋರಾಟ ಮಾಡಿದ್ರಪ್ಪ JDSನವ್ರು.
ಏ ನೀವು ಮಾಡಿದ್ದೇಳ್ರಿ, ಅವ್ರದ್ದು ಹೇಳ್ಬೇಡ್ರಿ, ನಿಮ್ದು ಹೇಳಿ ನೀವು.
ಅಲ್ಲಲ್ಲ, ಅದಕ್ಕೆ ಇವ್ರೇನ್ ಹೇಳ್ತಾರೆ, ಮುಸಲ್ಮಾನರನ್ನ ದತ್ತು ತಗೊಂಡ್ಬಿಟ್ಟಿದೀವಿ ಅಂತ ಹೇಳ್ತಾರಲ್ಲ.
ಹೌದು ಹೌದು.
ಇವತ್ತು ವಕ್ಫ್ ಭೂಮಿಗಳನ್ನ ಇದೇನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಂದು ಆದೇಶ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದ್ರ ಪ್ರಕಾರ ನಾವು ಉಳಿಸುವಂಥದ್ದಲ್ಲ.
ಹ್ಞೂ ನೀವು ಉಳಿಸಿದ್ದೀರಾ? ಹಾಂ, ನೀವೇನು ಮಾಡಿದ್ದೀರಿ ಅದನ್ನ ಹೇಳಿ.
ಸುಪ್ರೀಂ ಕೋರ್ಟ್ ಆದೇಶವನ್ನ ಕೇಳಿಸ್ಕೊಳ್ಳಿ. ಮುಖ್ಯ
ಮುಸಲ್ಮಾನರಿಗೆ ನೀವೇನು ಮಾಡಿದ್ದೀರಿ ಅಂತ ಕೇಳ್ತಿದಾರೆ, ಹೇಳಿ.
ಈಗ 4%
ಏನಿದು, ಕಲ್ಪನಾ ಅವ್ರ ಥರ ಆಕ್ಟ್ ಮಾಡ್ತಿದ್ಯಾ?
ಈಗ 4% ಮೀಸಲಾತಿ ತೆಗ್ದಿದ್ಯಾರು ಮುಸಲ್ಮಾನರಿಗೆ?
ಹಾ ಹಾ ಹಾ, ನೀವೇನ್ ಮಾಡಿದ್ರಿ?
ಬಿಜೆಪಿ ಸರ್ಕಾರದವರು. ಅದನ್ನು ಕೊಡೋಂಥ ಕೆಲಸ ಯಾರು ಮಾಡ್ತಿರೋದು?
ಹ್ಮ್ ಹಾ
ಕಾಂಗ್ರೆಸ್ ಮಾಡ್ತಿರೋವಂಥದ್ದು. ಸೊ ನಾವು ಕೊಡ್ತೀವಿ ಅಂತ ಹೇಳಿದೀವಿ. ಅದಾದ ನಂತರ ಅಲ್ಪಸಂಖ್ಯಾತರ ಕಲ್ಯಾಣ, ಅಲ್ಪಸಂಖ್ಯಾತರ ನಿಧಿ, ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ
ಹಾ, ಏನ್ ಮಾಡಿದ್ರಿ? ಹಾ, ಏನ್ ಮಾಡಿದ್ರಿ?
ವಾಪಸ್ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರಿ, ಎಲ್ಲಿದೆ?
ಮಾಡ್ತೀವಿ ಅಂತ ಹೇಳಿದೀವಿ, ಮಾಡ್ತೀವಿ.
ಎಲ್ಲ ಇದೆ.
ಈಗ ಇದು ನಡೀತಾ ಇದೆ, ಜಾತಿ ಸಮೀಕ್ಷೆ ನಡೀತಾ ಇದೆ.
2.5 ಇಯರ್ಸ್ ಆಯ್ತು. ಅಲ್ಲ, ನಿಮ್ ಭರವಸೆ ಇತ್ತಲ್ವಾ?
ಜಾತಿ ಸಮೀಕ್ಷೆ ವರದಿ ಬರಲಿ, ಜಾತಿ ಸಮೀಕ್ಷೆ ವರದಿ ಬಂದ
ನಿಮ್ಮ ಮ್ಯಾನಿಫೆಸ್ಟೋದಲ್ಲಿ ಇತ್ತು ತಾನೆ,
ಕರೆಕ್ಟ್.
ನಂತರ ಜಾತಿ ಸಮೀಕ್ಷೆ
ಯಾಕೆ ಇಂಪ್ಲಿಮೆಂಟ್ ಆಗಿಲ್ಲ?
ನೀವು ಮುಸಲ್ಮಾನರಿಗೆ 2.5 ವರ್ಷದಲ್ಲಿ ಏನೇನ್ ಮಾಡಿದ್ರಿ ಹೇಳಿ?
ವರದಿ ಬರಬೇಕು.
ಹೇಳಿ.
ಏನೇನ್ ಮಾಡಿಲ್ಲ ಅವ್ರಿಗೆ, ಏನೇನ್ ಮಾಡಿಲ್ಲ ಅಂತ ಅವ್ರು ಹೇಳಿ. ನಾವು ಮಾಡಿರುವಂಥದ್ದು ಹಗರಣ ಆಗಿಲ್ಲ.
ಅದ್ರಲ್ಲೇ ಹಗರಣ ಆಗಿದೆ, ಅದೇ ಇಲಾಖೆಯಲ್ಲಿ ಹಗರಣ ಆಗಿದೆ.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ 5-5 ಕೋಟಿ ರೂಪಾಯಿ.
ಫಸ್ಟ್ ಶಿಕ್ಷಣ ಮತ್ತು ಏಕತೆ. ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶದಲ್ಲಿ ಬೇಕಾಗಿರೋದು ನಮಗೆ ಏಕತೆ. ಮೂರನೇದಾಗಿ ನಮಗೆ ಬೇಕಾಗಿರೋದು ಅಭಿವೃದ್ಧಿ ಮೇಡಮ್. ಅದು ಯಾವುದೇ ಪಕ್ಷ ಮಾಡಲಿ, ಅದಕ್ಕೆ ನಾವು ವೋಟ್ ಕೊಡ್ತೀವಿ. ಯಾಕಂದ್ರೆ ನಾವು ಕೂಡ ಇಂಡಿಯನ್ಸ್. ನಾವು ಯಾವ ಇದೇ ಪಕ್ಷಕ್ಕೆ ಹಾಕಬೇಕು ಅದೇ ಪಕ್ಷಕ್ಕೆ ಹಾಕ್ಬೇಕಂತ ನಾವು ಅಂದುಕೊಂಡಿಲ್ಲ.
ಅವ್ರು ಅದೆಲ್ಲ ಏನು ಮಾಡಿಲ್ಲ ಅಂದ್ರೆ ಅವ್ರಿಗೆ ವೋಟ್ ಕೊಡ್ತಾ ಇದೀರಲ್ಲಪ್ಪ.
ಏನು ಮೇಡಮ್?
ಅವರೆಲ್ಲ ಅದೆಲ್ಲ ಏನು ಮಾಡಿಲ್ಲ ಅಂದ್ರೆ ಅವ್ರಿಗೆ ವೋಟ್ ಕೊಡ್ತಾ ಇದೀರಲ್ಲ.
ಅದು ಮಾಡ್ಬೇಕು ಮೇಡಮ್, ಈಗ ಚೇಂಜಸ್ ತರಬೇಕು ಮೇಡಮ್.
ನಿಮ್ಮನ್ನ ಅವರು ಬರೀ ವೋಟ್ ಬ್ಯಾಂಕ್ ಸಬ್ಜೆಕ್ಟ್ಸ್ ತರ ಬಳಸ್ಕೊಳ್ತಿದ್ದಾರೆ.
ನಿಜ ಮೇಡಮ್, ನಿಜ, ನಿಮ್ಮ ಮಾತು ನಿಜ ಮೇಡಮ್.
ವೋಟ್ ಬ್ಯಾಂಕ್ ನಿಮ್ಮನ್ನ ವೋಟ್ ಬ್ಯಾಂಕ್ ಸಬ್ಜೆಕ್ಟ್ಸ್ ತರ ಬಳಸ್ಕೊಳ್ತಿದ್ದಾರೆ.
ಹೌದು ಮೇಡಮ್, ಮಾಡಿದ್ದಾರೆ ಮೇಡಮ್, ಮಾಡಿದ್ದಾರೆ ಮೇಡಮ್.
ಆದ್ರೂನು ನೀವು ಅವ್ರಿಗೆ ವೋಟ್ ಮಾಡ್ತೀರಾ, ಆದ್ರೂ ನೀವು ಅವ್ರಿಗೆ ವೋಟ್ ಮಾಡ್ತೀರಾ.
ಮೊದಲನೇದಾಗಿ ಮಾಡಿದ್ರು, ಈಗ ಓಪನ್ ಆಗಿ ಹೇಳ್ತಾ ಇದ್ದಾರೆ ಮೇಡಮ್.
ಅಲ್ಲ ಆಯ್ತು, ಈಗ ಬಿಜೆಪಿನಲ್ಲಿ ಎಷ್ಟು ಜನಕ್ಕೆ ಮುಸಲ್ಮಾನರು
ಹರ್ಟ್ ಆಗ್ತಿರೋ ವಿಷಯ ಏನಂದ್ರೆ, ನೀವು ಹೇಳ್ತಿರೋದು ಮಾತು ಸತ್ಯ. ಈಗ
ಹೌದು, ಯಾಕೆ ಅಂದ್ರೆ
ಟಿಕೆಟ್ ಕೊಟ್ಟಿದ್ದೀರಿ?
ಓಪನ್ ಆಗಿ
ಮೇಡಮ್ ನಿಮ್ದು ಕಳೆದ ಬಾರಿ ಸರ್ಕಾರ ಇದ್ದಾಗ ಜಟ್ಕಾ ಮಟ್ಕ ಆ ಜಾನು
ಎಷ್ಟು ಜನಕ್ಕೆ ಟಿಕೆಟ್ ಕೊಟ್ಟಿದ್ದೀರಾ? ಹಲಾಲ್ ಕಟ್ಟು, ಇದು ಕಟ್ಟು, ಇಲ್ಲ ಇಲ್ಲ
ಹೌದು ಹೌದು ಹೌದು
ಆ ಜಾನು ಮತ್ತಿನ್ನೇನಪ್ಪ ಇನ್ನು ಬಾಳ ಬಾಳ ತೆಗೆದ್ರಪ್ಪ ಇವರು.
ಆ ದೇವಸ್ಥಾನದ ಮುಂದೆ ಇದನ್ನ ಅಂಗಡಿ ಓಪನ್
ಹೌದು
ಇವೆಲ್ಲ ಮಾಡಿದ್ರಿ.
ಮಾಡಬಾರ್ದು.
ಇವತ್ತು ಆಲ್ ಟೆರರಿಸ್ಟ್ ಆರ್ ಮುಸ್ಲಿಮ್ಸ್ ಅಂತ ಅಂದ್ರಿ. ನೀವು ಧರ್ಮಾಧಾರಿತ ಮಾಡ್ತೀರಿ, ನೀವೇನ್ ಬಾಳ ಬಾಳ ಚಲೋ ಇಲ್ಲ
ಹೌದು, ಅದು ಕೂಡ ತಪ್ಪು ಮೇಡಮ್, ಅದು ಕೂಡ ತಪ್ಪು, ಅದು ಕೂಡ ತಪ್ಪು.
ಹೌದು, ಯಾವಾಗ್ಲೂ ಭಯೋತ್ಪಾದನೆ ನಡೆಸೋರು ಯಾವಾಗ್ಲೂ ಆ ಕೋಮ್ಗೆ ಯಾಕೆ ಸೇರಿರ್ತಾರೆ?
ನೀವು ಕೂಡ. ಆಯ್ತು, ನೀವು ನನ್ನ ನಿಜವಾಗ್ಲೂ ಈ ಪಾಯಿಂಟಿಗೆ ನನಗೆ ಒಂದು ನೀವು ನನಗೆ ಮಾಹಿತಿ ಕೊರತೆ ಇದೆ, ನೀವು ನನಗೆ ಒಂದು ಸ್ವಲ್ಪ ಜ್ಞಾನ ತುಂಬಬೇಕು.
ಹೌದಾ?
ಹೌದು, ಯಾರ್ಯಾರು ಟೆರರಿಸ್ಟ್ಗಳಿದ್ದಾರೆ ಅವರ ಧರ್ಮ ಮುಸಲ್ಮಾನ ಧರ್ಮ, ಮೂಲಭೂತವಾದ.
ಮೂಲಭೂತವಾದ.
ಏನ್ ಪರಿಹಾರ, ಏನ್ ಮಾಡ್ಬೇಕು ಅದಕ್ಕೆ?
ನೀವು ಅವರನ್ನ ರಕ್ಷಿಸ್ಬೇಡಿ.
ಹ್ಮ್
ಸರ್ಕಾರ ನಿಮ್ಮಲ್ಲಿ ಎಲ್ಲೆಲ್ಲಿದೆ ಅವರನ್ನೆಲ್ಲ ರಕ್ಷಿಸಬೇಡಿ.
ಹ್ಮ್
ಕಾನೂನಲ್ಲಿ ಅವ್ರಿಗೆ ಎಲ್ಲರಿಗೂ ಬಿಗಿಯಾಗಿ ಕಾನೂನನ್ನ ಅವ್ರ ಮೇಲೆ ಗಂಭೀರವಾಗಿ ತೆಗೆದುಕೊಳ್ಳಿ.
ಹ್ಮ್ ಹ್ಮ್
ಈಗ ನೀವು ಅಧಿಕಾರಕ್ಕೆ ಬಂದ್ರಿ, ಬಂದಾಗ
ದೆಹಲಿನಲ್ಲಿ ನಿಮ್ದೇ ಸರ್ಕಾರ ಇದು,
ಅದು ಕಾನೂನಿನ ವಿಚಾರ ಆಯ್ತು, ಕಾನೂನಿನ ವಿಚಾರ ಆಯ್ತು.
SDPI ಕಾರ್ಯಕರ್ತರನ್ನ ನೀವು
ಧರ್ಮದ ವಿಚಾರಕ್ಕೆ ಬನ್ನಿ, ಯಾಕಂದ್ರೆ ನೀವು ಧರ್ಮ ಮಾತಾಡ್ತಿದ್ದೀರಲ್ಲ,
ಎಲ್ಲ ಮುಸಲ್ಮಾನರು ಭಯೋತ್ಪಾದಕರು.
ನೋಡಿ, ನಾವು ಸರ್ವಧರ್ಮ ಸಹಿಷ್ಣುಗಳು, ಸರ್ವಧರ್ಮ ಸಹಿಷ್ಣುಗಳು ಹಿಂದೂಗಳು.
ಮುಸಲ್ಮಾನರು ಅಂತ ನೀವು ಧರ್ಮ ಮಾತಾಡ್ತೀರ, ಧರ್ಮದ ವಿಚಾರ ಮಾತಾ ನೋ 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 ನೋ. ಒಂದ್ ಕಡೆ ಸರ್ವಧರ್ಮ ಸಹಿಷ್ಣುತೆ ಅಂತೀರಾ, ಮತ್ತೊಂದು ಕಡೆ ಮುಸಲ್ಮಾನರು ಟೆರರಿಸ್ಟ್ ಅಂತೀರಾ. ನಿಮ್ದೇನು ದ್ವಂದ್ವ?
ಹೌದು ಹೌದು, ನಾನು ಈ ಎಲ್ಲಾ ಮುಸಲ್ಮಾನರು ಟೆರರಿಸ್ಟ್ ಅಂತ ನಾನು ಹೇಳ್ತಾ ಇಲ್ಲ.
ನಿಮ್ಗೆ ಏನು, ನೀವು ಯಾವ್ದನ್ನ ಹೆಂಗ್ ಯೂಸ್ ಮಾಡ್ಕೊಳ್ತೀರಾ?
ನಮಗೇನಾಗಿದೆ, ರಾಜ್ಯದ ಜನತೆಗೆ ಅಷ್ಟು ಈಸಿಯಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಲ್ಲ ಯಾವುದು ಏನಿದೆ. 617 ಕೋಟಿ ಹಗಲ ದರೋಡೆ ಮಾಡ್ಲಿಕ್ಕೆ ನಿಂತಿದ್ದಾರೆ ಸರ್ಕಾರದವರು, ಅದು ಗೊತ್ತಾಗ್ತಲ್ಲ. ತುಂಬಾ ಅರ್ಥ ಆಗೋ ಥರ ಹೇಳ್ತೀನಿ ಮೇಡಮ್. ನಮಗೆ ಒಂದು ಐಫೋನು 1 ಲಕ್ಷಕ್ಕೆ ನಮ್ಗೆ ಸಿಗುತ್ತೆ. ನಾನು ಸಹೋದರ ಯಾರೋ ಒಬ್ಬ ಒಂದು ಹಾಕಿದ್ದ, ನಾನು ಅದನ್ನು ನೋಡಿ ನಿಮ್ಗೆ ಹೇಳ್ತಾ ಇದ್ದೀನಿ. 1 ಲಕ್ಷಕ್ಕೆ ನಮ್ಮ ಖರೀದಿಗೆ ಐಫೋನ್ ಸಿಗುತ್ತೆ. ನಾವೇನು ಮಾಡ್ತಾ ಇದೀವಿ, 26 ಲಕ್ಷ ಕೊಟ್ಟು ನಮಗೆ 7 ವರ್ಷಕ್ಕೆ ಲೀಸಿಗೆ ತಗೋತಾ ಇದ್ದೀವಿ. ಈ ಥರ ಪರಿಸ್ಥಿತಿಯನ್ನು ಇಟ್ಟಿದ್ದಾರೆ. ನಾವೇನು ಅಷ್ಟೊಂದು ಮಬ್ಬನ ಮಕ್ಳಿದ್ದೀವಿ ನಾವೇನಾದ್ರು ರಾಜ್ಯ ಜನತೆಗಳು? ಅಲ್ಲ, ಮಾಡ್ತಾ ಇದ್ದಾರೆ, ನಾವೇನ್ ಅಂತ ಮಬ್ರಿಲ್ಲ.
ಇರ್ಬೋದೇನೋ, ನಮ್ಗೇನ್ ಗೊತ್ತು. ಮಬ್ಬೇನವರು
ಈ ಏನ್ ಈ ಮಬ್ತನ ನಮ್ಮನ್ನ ಹುಟ್ಟಾಕ್ತಾ ಇದಾರೆ. 2028 ನಾವೆಲ್ಲ ಜನತೆ ತೋರಿಸ್ತೀವಿ, ಇದನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ರೆ
2028ಕ್ಕೆ ತೋರ್ಸ್ರಿ ಸರ್, ಅಲ್ಲಿ ಮಟ್ಟ ತೋರ್ಸಕ್ ಹೋಗ್ಬೇಡ್ರಿ ನೀವು ಪ್ರತಿಪಕ್ಷಗಳು.
ಮೇಡಮ್. ಪ್ರತಿ ಮಾಡ್ತಾ ಇದೀವಿ. ಇಲ್ಲ ಇಲ್ಲ ಮೇಡಮ್, ತಪ್ಪು ಮೇಡಮ್.
ಅಲ್ಲಿ ಮಟ್ಟ ಮಾತಾಡಕ್ ಹೋಗ್ಬೇಡ್ರಿ, ನೀವು ಮನೆಗೆ ಕುತ್ಕೊಂಡಿರ್ರಿ ನೀವು.
ಇನ್ನೊಂದು ಇಲ್ಲ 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 ಕೇಳಿ
ಏನ್ ತಿಕ್ ತಿಕ್ಲಾಗಿ ಮಾತಾಡ್ತೀಯ ಶಾಂತಿ?
ಮೇಡಮ್, ನಾವು ರೋಡ್ಗಳು ಮಾಡ್ತಾ ಇದ್ವಿ. ಇದನ್ನು ಇನ್ನೊಂದು ಪಾಯಿಂಟ್ ಅಂದ್ರೆ ನಾವು ವಿರೋಧ ಪಕ್ಷದವ್ರು ಏನ್ ಮಾಡ್ಬೇಕಾಗಿದೆ, ಪ್ರತಿ ನಮಗೆ ರಸ್ತೆ ಬೇಕು ಮೇಡಮ್ ಫಸ್ಟ್.
ಅಲ್ಲ, ನಿಮ್ಗೆ ಅಕ್ಕಿ ಬೇಕಾ ರಸ್ತೆ ಬೇಕಾ?
ನಮ್ಗೆ ಗೊತ್ತು ಅಕ್ಕಿ ನಾವ್ ಹೆಂಗ್ ಓಲ್ ಅಕ್ಕಿನಾದ್ರೂ ಕರೆಕ್ಟಾಗಿ ಕೊಡ್ತಾವ್ರ ಹೇಳ್ರಿ ಮೇಡಮ್.
ಅಕ್ಕಿ ಬೇಕಾ ರಸ್ತೆ ಬೇಕಾ ಡಿಸೈಡ್ ಮಾಡ್ರಿ. ಈಗ ನಮ್ಮ ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಅವರು ಅವ್ರ ಕ್ಷೇತ್ರದಲ್ಲಿ ಒಂದು ಮಾತು ಕೇಳಿದ್ದಾರೆ, ನಿಂಗೆ ಅಕ್ಕಿ ಬೇಕೋ ರಸ್ತೆ ಬೇಕೋ ಹೇಳೋ ಮರೆಯ, ಅಕ್ಕಿ ಕೊಟ್ರೆ ರಸ್ತೆ ಕೊಡಕ್ಕಾಗಲ್ಲ ಅಂತ.
ಬಿಡಿ, ಇವ್ರು ಕೊಡಕ್ಕಾಗಲ್ಲ
ಹಾ,
ಇಲ್ಲ, ಇದಕ್ಕೆ ಬೆಂಗಳೂರಲ್ಲಿ
ಇಳಿಲಿ ಬಿಡಿ, ನಾವು ಕೊಡ್ತೀವಿ, ಎರಡನ್ನೂ ಕೊಡ್ತೀವಿ, ನಮ್ ಕೈಲಿ ಕೊಡ್ಲಿ. 235 ಜನ ಶಾಸಕರನ್ನ ಏನು ಕೊಟ್ಟಿದಾರ ಅವ್ರಿಗೆ?
ರಾಯರೆಡ್ಡಿ ಅವ್ರು ಹೇಳಿದ್ದು ಸರ್, ನಾನು ಹೇಳಿದ್ದಲ್ಲ.
ಎಷ್ಟೋ BPL ಕಾರ್ಡ್ಗಳು ತುಂಬ ತೆಗ್ದಿದ್ದಾರೆ. ಇನ್ನೊಂದು ಅಕ್ಕಿ ಜೊತೆ ರಾಗಿ, ಸಕ್ಕರೆ, ಬೇಳೆ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಕಿಟ್ಟು, ಇಂದಿರಾ ಕಿಟ್ಟು.
ಯಾವುದು ಕೊಡ್ತಾ ಇಲ್ಲ ಮೇಡಮ್.
ಹ್ಮ್
ಆ ರಾಗಿ ಅಂತೂ ಕೊಡೋದು ಬೇಡವೇ ಬೇಡ ಅನ್ಸುತ್ತೆ. ಕೋಳಿಗೆ ಹಾಕಿದ್ರು ತಿನ್ನಲ್ಲ ಅವು.
ಹ್ಮ್ ಹ್ಮ್
ಬರೀ ಅಕ್ಕಿ ಇದರ ಕಲ್ಲೇ.
ಹ್ಮ್
ಈ ಥರ ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ ಎಲ್ಲ ಕೊಡ್ತಾ ಇದ್ದಾರೆ ನಮ್ಮ.
ಇವ್ರು ಕೊಡೋ ಅಕ್ಕಿನೇ ತಿಂದು ಜನ ಬದುಕ್ತಾ ಇದ್ರ? ಇವ್ರು ಕೊಡೋಕೆ ಮುಂಚೆನೂ ಜನ ಬದುಕ್ತಾ ಇದ್ರಲ್ವಾ? ರಸ್ತೆ ಬೇಕಾ ಅಂತ ಕೇಳ್ತೀರಾ, ಅದು ನಮ್ಮ ಮೂಲಭೂತ ಸೌಕರ್ಯ ಮತ್ತು ನಮ್ಮ ಹಕ್ಕು. ಇವಾಗ ನಮ್ಮ ಟ್ಯಾಕ್ಸಿಂದ ತಾನೇ ನೀವು ಅದನ್ನು ರಿಪೇರಿ ಮಾಡ್ತೀರಾ?
ನಿಮ್ಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ ಮೇಡಮ್, ಒಂದು
ಹಸಿವು
ಹಾಂ ಹೇಳಿ ಮೇಡಮ್.
ಹೊತ್ತಿನ ಊಟಕ್ಕಾಗಿ ಒದ್ದಾಡಿ ಪ್ರಾಣ ಬಿಡುವಂಥ ಭಾಳಷ್ಟು ಜನ ಇದ್ದಾರೆ.
ಸೂಚ್ಯ
ನಿಮಗಿರ್ಬೋದು, ನಿಮ್ಗೆ ಅವಶ್ಯಕತೆ ಇಲ್ಲದೆ ಇರ್ಬೋದು, ಆದರೆ ಹಸಿದ ಹೊಟ್ಟೆಯಿಂದ ಯಾರೂ ಮಲಗಬಾರದು ಅನ್ನೋ ಕಾರಣಕ್ಕೆ ತಂದಿರುವ ಈ ಅನ್ನಭಾಗ್ಯ ಯೋಜನೆ ಇದೆಯಲ್ಲ, ಅದು ನಿಮ್ಮ ಹೊಟ್ಟೆ ತುಂಬಿದವ್ರಿಗೋಸ್ಕರ ಅದು ಸರಿ ಇಲ್ಲ ಅಂತ ಹೇಳೋದು ತಪ್ಪು.
ಹಂಗಲ್ಲ ಮೇಡಮ್, ನಾನು ಕೇಳ್ತಾ ಇರೋದು ಮುಂಚೆನೂ ತಿಂತಾ ಇದ್ವಿ ಅಲ್ಲ.
ನಿಮಗಿರ್ಬೋದು, ನಿಮ್ಮ ಮನೇಲಿ ನೀವು ತುಂಬ ಚೆನ್ನಾಗಿರ್ಬೋದು, ಆದರೆ ಒಂದು ಹೊತ್ತಿನ ಊಟ ಇಲ್ಲದೆ ಬಳಲ್ತಾ ಇರೋರು ಭಾಳ ಜನ ಇದ್ದಾರೆ ಮೇಡಮ್,
ಹಾಂ
166ನೇ ಸ್ಥಾನದಲ್ಲಿ ಇದೀವಿ ಹಸಿವು ಸೂಚ್ಯಂಕದಲ್ಲಿ ನಾವು.
ಭಾಳ ಜನ ಇದ್ದಾರೆ ಮೇಡಮ್, ಹೊಟ್ಟೆ ಹಸಿವಿನಿಂದ ಬಳಲ್ತಿರೋರು ಭಾಳ ಜನ ಇದ್ದಾರೆ.
ಸರಿ ಮೇಡಮ್, ಆಯಿತು.
ಅದೆಲ್ಲ ಸ್ವತಂತ್ರ ಬಂತಲ್ಲ, ಅಧಿಕಾರಕ್ಕೆ ಬಂತಲ್ಲ ಕಾಂಗ್ರೆಸ್, ಅವಾಗ ಮಾಡ್ಬೇಕಾಯ್ತು.
ಅವಾಗ ತಾವೇನು ಅಧಿಕಾರ ನಡೆಸೇ ಇಲ್ಲ,
ಇವಾಗ ಈಗ ಮಾಡಿದ್ದಾರೆ 1900 2025ರಲ್ಲಿ 23ರಲ್ಲಿ ಮಾಡೋಕ್ಕಿಂತ ಮೊದಲೇ ಅವಾಗ ಮಾಡಿದ್ರೆ ಚೆನ್ನಾಗಿತ್ತು.
ತಾವು ಅಧಿಕಾರ ನಡೆಸೇ ಇಲ್ಲಲ್ಲ.
ಸ್ವತಂತ್ರ ಬಂದಾಗ ಈ ದೇಶ ಅಂತ ಸ್ಥಿತಿಲಿತ್ತು, ಅಂತ ನಿರ್ಗತಿಕರು ಅಸಹಾಯಕರಿದ್ರು.
ಓಕೆ,
ಸರಿ ಮೇಡಮ್, ಹಾಗಾದ್ರೆ ಅಕ್ಕಿ ಮಾತ್ರ ಕೊಟ್ಟ ಅಂದರೆ ರೋಡು ಬಸ್ಸು ಏನೂ ಕೊಡಲ್ವಾ ನಮಗೆ?
ಅದನ್ನು ಕೇಳಿ ಪ್ರಶ್ನೆ.
ಇವಾಗ ಬಸ್ ಕೊಡೋ ಹಾಗೆ ಕೊಟ್ರಿ, ಅದು ಪಬ್ಲಿಕ್ ಟ್ರಾನ್ಸ್ಪೋರ್ಟು ಓಕೆ, ಹೆಣ್ಮಕ್ಳಿಗೆ ಮಾತ್ರ ಕೊಟ್ರಿ, ಗಂಡಸರಿಗೆ ಯಾಕೆ ಕೊಡಲಿಲ್ಲ? ಅವ್ರು ಓಟ್ ಹಾಕಿಲ್ವಾ ನಿಮಗೆ?
ಹ್ಮ್ ಹ್ಮ್
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ, ಎಂಜಿಲ್ ವೇಸ್ಟ್ ಆಗ್ಬಾರ್ದು.
All right, okay.
ಏನು ಮಾಡಿದೆ ಮೇಡಮ್ 2.5 ವರ್ಷ ಸರ್ಕಾರ ಸಾಧನೆ ಅಂತ ಹೇಳ್ತೀರಲ್ಲ, ಏನು ಮಾಡಿದ್ರು ಅಲ್ಲಿ 2 ವರ್ಷದಲ್ಲಿ? ಅದನ್ನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಹೇಳಬೇಕು, ಇಲ್ಲ ಅಂತಾರೆ DCM ಅವ್ರಾದ್ರೂ ಹೇಳಬೇಕು. ನಾವು ಏನೇನು ಹಗರಣಗಳು ಮಾಡಿಕೊಂಡು ದುಡ್ಡು ಮಾಡ್ಕೊಂಡಿದ್ದೀವಿ, ಯಾವ್ಯಾವ ರೀತಿ ಇದು ಮಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಲೋಪದೋಷಗಳಿದೆ, ಬರೀ ಅಧಿಕಾರಕ್ಕೋಸ್ಕರ ಕಿಚ್ಚಾಡ್ಕೊಂಡಿದ್ದೀವಿ, ಬರೀ ಕಚ್ಚಾಟ ಕಚ್ಚಾಟ ಕಚ್ಚಾಟ, ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಮೇಡಮ್. ಈ ಸರ್ಕಾರದಲ್ಲಿ ಯಾವ ರೀತಿಯಾದಂಥ ಒಂದು ಒಳ್ಳೆ ಕೆಲಸಗಳಾಗಿಲ್ಲ. ಯಾವುದೇ ಕ್ಷೇತ್ರದಲ್ಲಾಗಲಿ ನೀವು ಹೇಳಿ, ಯಾವ ಕ್ಷೇತ್ರ ಇಂಪ್ರೂವ್ಮೆಂಟ್ ಆಗಿದೆ, ಯಾವ ಕ್ಷೇತ್ರದಲ್ಲಾಗಿದೆ? ಸುಮ್ಮನೆ ಅನೌನ್ಸ್ ಮಾಡ್ತಾರೆ, ನಾವು ಅಷ್ಟು ಸಾವಿರ ಕೋಟಿ ಕೊಡ್ತೀವಿ, ಇಷ್ಟು ಸಾವಿರ ಕೋಟಿ ಕೊಡ್ತೀವಿ ಅಂತ. ಕೆಲಸಗಳೆಲ್ಲ ಎಲ್ಲಿ ಮಾಡಿದ್ದಾರೆ? ಏನೂ ಮಾಡಿಲ್ಲ ಮೇಡಮ್.
ಎಸ್, ಕಾಂಗ್ರೆಸ್ ಸರ್ಕಾರದ ಸಾಧನೆಗಳಿಗಿಂತ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆದಂತಹ ಹಗರಣಗಳು ಮತ್ತು ಅವ್ಯವಸ್ಥೆಗಳ ಬಗ್ಗೆನೇ ಜಾಸ್ತಿ ಇಲ್ಲಿಯವರೆಗೆ ಚರ್ಚೆ ಆಗಿದೆ. But I wanted to ask, ಒಂದು ಪ್ರತಿಪಕ್ಷವಾಗಿ ಲಕ್ಷ್ಮಿ ಮೇಡಮ್, ಎಷ್ಟರ ಮಟ್ಟಿಗೆ ತಾವು ಈ ಎಲ್ಲ ಅವ್ಯವಸ್ಥೆಗಳ ಬಗ್ಗೆ ಗಟ್ಟಿಯಾಗಿ ಜನರಿಗೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ದೀರಿ. ಆ್ಯಸ್ ಅ ಪ್ರತಿಪಕ್ಷ ನೀವು ನಿಜವಾಗಲೂ ಕೂಡ ಸರ್ಕಾರದ ಕಿವಿ ಹಿಂಡುವ ಕೆಲಸ ಮಾಡ್ತಾ ಇದ್ದೀರಾ.
ಮಾಡಿದ್ದೇವೆ ಮೇಡಮ್, ಮಾಡ್ತಾ ಇದ್ದೇವೆ ಮೇಡಮ್.
ಯಾವ ರೀತಿ ಅಂತ ಹೋರಾಟ ಒಂದು ನಾಲ್ಕೈದು ಹೇಳ್ರಿ, ಒಂದು 10 ಹೇಳ್ರಿ ಹೋರಾಟಗಳು.
ವಿಜಯೇಂದ್ರ ಸರ್ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಮೈಸೂರು ಚಲೋ ಯೋಜನೆಯನ್ನು ಮಾಡಿದ್ವಿ, ಮೈಸೂರು ಚಲೋ ಪಾದಯಾತ್ರೆಯನ್ನು ಮಾಡಿದ್ವಿ ಮೂಡ ಹಗರಣದ ವಿರುದ್ಧ.
ಮೂಡ ಹಗರಣದ ವಿರುದ್ಧ.
ಅದು ನಾವು ಯಶಸ್ವಿಯನ್ನು ಕಂಡ್ವಿ. ವಾಲ್ಮೀಕಿ ಹಗರಣದ ಬಗ್ಗೆನೂ ನಾವು ಹೋರಾಟ ಮಾಡಿದ್ವಿ. ಅದರ ಪ್ರತಿಫಲವಾಗಿಯೇ ಆ ಮಿನಿಸ್ಟರ್ನ ನಾವು ಜೈಲಿಗೆ ಕಳಿಸಿದ್ದು, ಜೈಲಿಗೆ ಹೋಗಿದ್ದು, ಮಿನಿಸ್ಟರ್ ಜೈಲಿಗೆ ಹೋಗಿದ್ದು ಖುದ್ದಾಗಿ ಮುಖ್ಯಮಂತ್ರಿಯವರೇ ಅವರು ಭ್ರಷ್ಟಾಚಾರದ ಬಗ್ಗೆ ಒಪ್ಕೊಂಡಿದ್ದು.
ಮೂರನೇ ಹೋರಾಟ ಹೇಳಿ.
ಪ್ರತಿ ಕಬ್ಬು ಬೆಳೆಗಾರರ ವಿರುದ್ಧ ಹೋರಾಟದಲ್ಲಿ ವಿಜಯೇಂದ್ರ ಅವರು ಭಾಗವಹಿಸಿದ್ರು.
ಅದು ನಿಮ್ಮ ಹೋರಾಟ ಅಲ್ಲ, ಭಾಗವಹಿಸಿ ಹೋಗಿ ಅಲ್ಲಿ ಹೋಗಿ ಫೋಟೋ ಹೊಡ್ಸ್ಕೊಂಡ್ ಬರೋದಲ್ಲ ನಾನು ಹೇಳೋದು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.